ಗರುಡನ ಕಥೆಯನ್ನು ವಿಶೇಷವಾಗಿ ತಿಳಿಸ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಮಾತೃಭಕ್ತಿ, ಗರುಡನ ಮಾತೃಭಕ್ತಿ, ಅದನ್ನು ತಿಳಿಸ್ಕೊಂಡು ಹೋಗ್ತಾರೆ. ದಕ್ಷ ಪ್ರಜಾಪತಿ, ದಕ್ಷ ಪ್ರಜಾಪತಿಗೆ ಅರವತ್ತು ಮಕ್ಕಳು. ಅವರಲ್ಲಿ ಒಬ್ಬಳು ಕದ್ರು ಹಾಗೂ ವಿನತ. ಈ ಕದ್ರು ವಿನತ ಇಬ್ಬರು ಕೂಡ ಕಶ್ಯಪರನ್ನು ತಾವು ವಿವಾಹವಾದವರು, ಕಶ್ಯಪರ ಪತ್ನಿಯರಾದವರು. ಇವರಿಗೆ ಗೊತ್ತಿದೆ ಕಶ್ಯಪರು ಕೇಳಿದ್ದ ವರವನ್ನು ಕೊಡ್ತಾರೆ ಅಂತ. ಹಾಗಾಗಿ ಕಶ್ಯಪರ ಹತ್ರ ಬಂದು ಕೇಳಿದರು, ನಮಗೆ ವರ ಕೊಡಬೇಕು ನೀವು ಅಂತ. ಆಯಿತು ಅಂತ ಹೇಳಿದರು ಕಶ್ಯಪರು. ಏನು ವರ ಕೇಳಿ ಅಂತ. ಅದಕ್ಕೆ ಕದ್ರು ತಾನು ಕೇಳಿದ್ದು, ನನಗೆ ಒಂದು ಸಾವಿರ ಅತ್ಯಂತ ಬಲಿಷ್ಠರಾದಂತಹ ಮಕ್ಕಳು ಬೇಕು ಅಂತ. ತಥಾಸ್ತು ಅಂತ ಹೇಳಿದರು ಕಶ್ಯಪರು. ವಿನತ ಕೇಳಿದ್ಲು, ನನಗೆ ಎರಡೇ ಮಕ್ಕಳು ಸಾಕು ಅಂತ. ಅತ್ಯಂತ ಬಲಿಷ್ಠರಾದಂತಹ, ಇನ್ನಿಲ್ಲದಂತೆ ಬಲಿಷ್ಠರಾದಂತಹ ಇಬ್ಬರು ಮಕ್ಕಳು ಸಾಕು ನನಗೆ ಅಂತ. ತಥಾಸ್ತು ಅಂತ ಹೇಳಿದರು. ಇಬ್ಬರು ಗರ್ಭಿಣಿಯರಾದರು. ಗರ್ಭಿಣಿಯರಾಗಿ ನೋಡಿ, ಇವಳು ಮೊಟ್ಟೆ ಮೊಟ್ಟೆಯನ್ನು ಹಡೆದ್ಲು ಕದ್ರು. ಎಷ್ಟು ಮೊಟ್ಟೆ ಅಂತ ಹೇಳಿದ್ರೆ ಒಂದು ಸಾವಿರ ಮೊಟ್ಟೆ, ಒಂದು ಸಾವಿರ ಮೊಟ್ಟೆಗಳು. ವಿನತ ಎರಡೇ ಮೊಟ್ಟೆ. ಆದರೆ ವಿನುತೆಯ ಮೊಟ್ಟೆ ಬಹಳ ದೊಡ್ಡ ಗಾತ್ರದ ಮೊಟ್ಟೆ ಅಂತ. ಅದೇ ಕದ್ರುವಿನ ಮೊಟ್ಟೆ ಮಾಮೂಲು ಸಾಮಾನ್ಯ ಗಾತ್ರದ ಮೊಟ್ಟೆಗಳು. ಈ ಮೊಟ್ಟೆಗಳು ಐನೂರು ವರ್ಷ ಆಯ್ತಂತೆ. ಐನೂರು ವರ್ಷ ಆದಾಗ ಈ ಮೊಟ್ಟೆಗಳು, ಕದ್ರುವಿನ ಮೊಟ್ಟೆಗಳು ತಾವು ಓಡ್ಕೊಂಡು ಓಡ್ಕೊಂಡು ಹೊರಗೆ ಬಂದುವಂತೆ. ಅದೇನೆಂದರೆ ಹಾವುಗಳು, ನಾನಾ ವಿಧವಾದ ಹಾವುಗಳು ಆವಾಗ ಹುಟ್ಟಿಗೆ ಬಂದವು, ವಾಸುಕಿ ಮುಂತಾದ ಎಲ್ಲ ಹಾವುಗಳು ಕೂಡ. ಆದರೆ ಈ ವಿನತೆ ಅವಳಿಗೆ ಎರಡೇ ಮೊಟ್ಟೆ, ಆ ಮೊಟ್ಟೆ ಮಾತ್ರ ಒಡಿಲೇ ಇಲ್ಲ. ಏನು ಮಾಡಿದ್ರೂ ಒಡಿಲೇ ಇಲ್ಲ. ಆದರೆ ಇವಳಿಗೆ ಕುತೂಹಲ ತಡ್ಕೊಳ್ಳಿಕ್ಕಾಗಲಿಲ್ಲ. ಹೇ, ನನ್ನ ಸಹೋದರಿ, ಅವಳಿಗೆ ಮಕ್ಕಳಾಯಿತು, ಸಾವಿರ ಮೊಟ್ಟೆ ಒಡ್ಕೊಳ್ತು, ನನಗೆ ನನ್ನ ಹತ್ರ ಇರೋದು ಎರಡೇ ಮೊಟ್ಟೆ, ಅದು ಒಡಿಲೇ ಇಲ್ವಲ್ಲ ಅಂತ ಕುತೂಹಲ ತಡಿಲಿಕ್ಕಾಗದೆ ಒಂದು ಮೊಟ್ಟೆಯನ್ನು ತಾನು ಒಡೆದು ಬಿಟ್ಲಂತೆ. ಆದರೆ ಅದರಲ್ಲಿ ಅರ್ಧ ಶರೀರ ಮಾತ್ರ ನಿರ್ಮಾಣ ಆಗಿತ್ತು, ಉಳಿದ ಅರ್ಧ ಶರೀರ ಇನ್ನೂ ಪರಿಪೂರ್ಣವಾಗಿ ನಿರ್ಮಾಣ ಆಗಿರಲಿಲ್ಲ. ಆ ಮಗುವಿಗೆ ಕೋಪ ಬಂದಂತೆ, ಆ ಮೊಟ್ಟೆ ಒಳಗಿದ್ದಂತಹ ಮಗುವಿಗೆ ಕೋಪ ಬಂತಂತೆ. ಕೋಪ ಬಂದ ಅಮ್ಮನಿಗೆ ಹೇಳಿದಂತೆ, ಅಮ್ಮ ನೀನು ಯಾಕೆ ಗಡಿಬಿಡಿ ಮಾಡಿದೆ ನನಗೆ ಅಂತ. ಯಾಕೆ ಗಡಿಬಿಡಿ ಮಾಡಿದೆ ನೀನು? ನನಗಿನ್ನೂ ಬೆಳೆಯುವುದಿತ್ತು, ಈಗಲೇ ಯಾಕೆ ಗಡಿಬಿಡಿ ಮಾಡಿದೆ? ನೋಡು, ನನಗೆ ಈ ರೀತಿ ನೀನು ಅಪರಿಪಕ್ವವಾದ ದೇಹವನ್ನು ಕೊಟ್ಟದ್ರಿಂದಾಗಿ ನೀನು ದಾಸಿ ಆಗು ಹೋಗು ಅಂತ ಶಾಪ ಕೊಡ್ತಾನೆ ಮಗನೇ ಅಮ್ಮನಿಗೆ, ನೀನು ದಾಸಿ ಆಗು ಅಂತ. ಆದರೆ ಇನ್ನೊಂದು ಮಗು, ಇನ್ನೊಂದು ಮೊಟ್ಟೆ ಇದೆಯಲ್ವ, ಅದನ್ನು ಒಡಿಬೇಡ, ಯಾವುದೇ ಕಾರಣಕ್ಕೂ ಒಡಿಬೇಡ. ಆ ಮೊಟ್ಟೆ ಇನ್ನೂ ಐನೂರು ವರ್ಷ ಇರ್ತದೆ ಅಂತ ಹೇಳ್ತಾರೆ. ಇನ್ನೂ ಐನೂರು ವರ್ಷ ಆ ಮೊಟ್ಟೆ ಇರ್ತದೆ, ಆಮೇಲೆ ಆ ಮೊಟ್ಟೆಯಿಂದ ಬರುವವನು ನಿನ್ನನ್ನು ದಾಸ್ಯದಿಂದ ಬಿಡುಗಡೆ ಮಾಡ್ತಾನೆ ಅಂತ ಹೇಳ್ತಾನೆ. ಈ ಮೊಟ್ಟೆ ಹೇಳಿ ಅಲ್ಲಿದ್ದವನು ಹೇಳಿದ. ಹೇಳಿ ಅವನೇ ಅರುಣ, ಸೂರ್ಯನ ಸಾರಥಿಯಾದ. ಅದಕ್ಕೋಸ್ಕರ ಸೂರ್ಯನಿಗಿಂತ ಮೊದಲು ಬರುವುದು ಅರುಣ, ಅದೇ ಅರುಣೋದಯ. ಅರುಣೋದಯ ಆದಮೇಲೂ ಸೂರ್ಯೋದಯ. ಆ ರೀತಿ ಸೂರ್ಯನ ಸಾರಥಿಯಾಗಿ ಅರುಣ ತಾನು ನಿಂತ. ಆಮೇಲೆ ಒಂದು ಸಾವಿರ ವರ್ಷಗಳಾಯಿತು, ಅಂದರೆ ಇನ್ನೂ ಐನೂರು ವರ್ಷ ದಾಟಿತು. ಆಮೇಲೆ ಆ ಮೊಟ್ಟೆಯಿಂದ ಬಂದವನೇ ಗರುಡ. ಗರುಡ ಯಾವ ರೀತಿ ಇದ್ದ ಅದನ್ನು ಹೇಳ್ತಾರೆ. ಏತಸ್ಮಿನ್ನಂತರೇ ಚೈವ ಗರುಡ ಕಾಲ ಆಗತೆ ವಿನಾ ಮಾತ್ರ ಮಹಾತೇಜ ವಿದಾರ್ಯಾಂಡಮಜಾಯತ.
ಅಮ್ಮ ಇರಲಿಲ್ವಂತೆ ನೋಡಿ. ಅಮ್ಮ ಇಲ್ಲದಂತಹ ಸಂದರ್ಭದಲ್ಲಿ ಗರುಡ ತಾನು ಮೊಟ್ಟೆಯನ್ನು ಭೇದಿಸಿಕೊಂಡು ಹೊರಗೆ ಬಂದಂತೆ. ಹೇಗಂತ ಹೇಳಿದ್ರೆ ಪ್ರಕಾಶಮಾನವಾಗಿದ್ದಾನಂತೆ. ಗರುಡ ಅಂತ ಹೇಳಿದ್ರೆ ಅತ್ಯಂತ ಪ್ರಕಾಶಮಾನವಾಗಿದ್ದಾನಂತೆ. ಅಗ್ನಿರಾಶಿರಿವೋದ್ಭಾಸಃ ಸಮಿದ್ಧೋತಿ ಭಯಂಕರಃ ಪ್ರವೃದ್ಧ ಸಹಸಾ ಪಕ್ಷಿ ಮಹಾಬಾಹು ಮಹಾಕಾಯೋ ನ ಭೋಗತಃ. ಹೇಗೆ ಅವನ ದೇಹ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಆಕಾಶದಷ್ಟೆತ್ತರಕ್ಕೆ ವ್ಯಾಪಿಸಿದ ದೇಹ ಅಂತ, ದೊಡ್ಡ ದೇಹ ಗರುಡನದ್ದು. ಪ್ರಕಾಶ ಅಂತ ಹೇಳಿದ್ರೆ ಅಗ್ನಿ, ಅಗ್ನಿಯ ಜ್ವಾಲೆ ಹಾಗೆ ಜ್ವಲಿಸ್ತಾ ಇದ್ದಾನಂತೆ ಗರುಡ. ಅಂದರೆ ಅಂತಹ ಸಾಮರ್ಥ್ಯವುಳ್ಳವನು ಗರುಡ. ಗರುಡ ಅಂದರೆ ಸಾಮಾನ್ಯನ, ಶಿವನಿಗೆ ಸರಿಸಾಟಿಯಾದವನು. ಶಿವ, ಶೇಷ ಇವರಿಗೆ ಸರಿಸಾಟಿಯಾದವನು ಗರುಡ. ಎಲ್ಲ ಜನರಿಗೂ ಕೂಡ ಇವನನ್ನು ನೋಡಿ ಹೆದರಿಕೆಯಾಗಿ ಎಲ್ಲ ಹೋಗಿ ಅಗ್ನಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರಂತೆ. ಅಗ್ನಿ ಅಗ್ನಿ ನೀನೇ ಬಂದಿದ್ಯಾ, ಯಾಕಂದ್ರೆ ಅದು ಬೆಂಕಿ ಉರಿತಾ ಇದೆ ಅಲ್ಲಿ, ದೊಡ್ಡ ಬೆಂಕಿ ಅಂತ. ಆಗ ಅಗ್ನಿ ಹೇಳ್ತಾನೆ, ನಾನಲ್ಲ, ಅದು ಗರುಡ ಬಂದಿರುವಂಥದ್ದು. ಗರುಡ ವೈನತೇಯ ಅಂದರೆ ವಿನತೆಯ ಮಗನಾದಂತಹ ಗರುಡ ಬಂದಿರುವಂತಹದ್ದವನು, ಅವನು ಎಲ್ಲರನ್ನ ಮೀರಿ ನಿಂತವನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ನೋಡಿ ಎಲ್ಲ ಜನರು ಕೂಡ ಸ್ತೋತ್ರ ಮಾಡ್ತಾ ಇದ್ದಾರಂತೆ ಗರುಡ. ಅಂದರೆ ಗರುಡ ತಾನು ಹುಟ್ಟಿದ ಕೂಡಲೇ ಎಲ್ಲರಿಂದ ಸ್ತೋತ್ರ ಮಾಡಲ್ಪಟ್ಟವನು. ತ್ವಂ ಋಷಿಸ್ತ್ವಂ ಮಹಾಭಾಗಃ ತ್ವಂ ದೇವ ಪತಗೋತ್ತಮ ತ್ವಂ ಪ್ರಭುಸ್ತು ಸ್ತಪನಃ ಸೂರ್ಯಃ ಪರಮೇಷ್ಠಿ ಪ್ರಜಾಪತಿ. ಹೇ ಗರುಡ, ನೀನು ಋಷಿಯಾಗಿದ್ಯಾ? ಅಂದರೆ ಋಷಿಯಾಗಿದ್ದೀರಾ ಅಂದರೆ ಅರ್ಥ ಏನು ಅಂತ ಹೇಳಿದ್ರೆ, ಗರುಡನಲ್ಲಿ ಋಷಿಗಳ ಸನ್ನಿಧಾನ ಇದೆ, ಎಲ್ಲ ಋಷಿಗಳು ಗರುಡನಲ್ಲಿ ಕೂತಿರ್ತಾರೆ. ಯಾಕಂದರೆ ಗರುಡ ವೇದದ ಸಂಕೇತ ಅವನು. ಅದಕ್ಕಾಗಿಯೇ ವಿಷ್ಣು ಗರುಡನ ಮೇಲೆ ಏರಿ ಬರ್ತಾನೆ. ಗರುಡನ ಮೇಲೆ ಏರಿ ಅರ್ಥ ಬರ್ತಾನೆ ಅಂದರೆ ಅರ್ಥ ಏನು ಅಂದರೆ, ವೇದಗಳಿಂದ ಮಾತ್ರ ದೇವರನ್ನು ತಿಳಿಲಿಕ್ಕೆ ಸಾಧ್ಯ. ಆ ವೇದಗಳ ಅಧ್ಯಯನ ಅಂತ ಹೇಳಿದ ಕೂಡ ಋಷಿಗಳಿದ್ದೇ ಇದ್ದಾರೆ. ಅದಕ್ಕೋಸ್ಕರ ಋಷಿಗಳು ಗರುಡನನ್ನು ಆಶ್ರಯಿಸಿದ್ದಾರೆ. ಅದಕ್ಕೆ ಹೇಳ್ತಾ ಇರುವುದು ತ್ವಂ ಋಷಿ ತ್ವಂ ಋಷಿ. ಅಷ್ಟು ಮಾತ್ರ ಅಲ್ಲ, ಗರುಡನೇ ಮಹಾತಪಸ್ವಿ. ಅಷ್ಟು ಮಾತ್ರ ಅಲ್ಲ, ನೀನು ಮಹಾಭಾಗ, ಮಹಾಭಾಗ್ಯಶಾಲಿ, ನೀನು ಇನ್ನಿಲ್ಲದ ಭಾಗ್ಯವನ್ನು ಪಡೆದವನು. ಆ ಭಾಗ್ಯವೇ ನಿನ್ನ ಪ್ರಕಾಶದಲ್ಲಿ ಗೊತ್ತಾಗ್ತಾ ಇದೆ, ಬೆಳಗುವಿಕೆಯಲ್ಲಿ ಗೊತ್ತಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ನೀನು ಪ್ರಭು, ಎಲ್ಲರ ಒಡೆಯ. ಇಂದ್ರಾದಿ ದೇವತೆಗಳೆಲ್ಲರೂ ಕೂಡ ನಿನ್ನ ಅಡಿಯಲ್ಲಿರುವಂಥವ್ರು, ನೀನು ಎಲ್ಲರ ಮೇಲೆ ಇರುವಂಥವನು ನೀನು ಅಂತ ಹೇಳ್ತಾ ಇದ್ದಾನೆ. ಸೂರ್ಯನ ಹಾಗೆ ಬೆಳಗುತ್ತಾ ಇರುವಂಥವನು ನೀನು. ಈ ರೀತಿ ಅವನನ್ನು ಸ್ತೋತ್ರ ಮಾಡ್ತಾರೆ ಎಲ್ಲ ಜನರು ಕೂಡ. ಎಲ್ಲ ಜನರಿಂದ ಸ್ತೋತ್ರ ಮಾಡಲ್ಪಟ್ಟಂತಹ ಗರುಡ ಯೋಚನೆ ಏನು ಮಾಡ್ತಾನೆ, ನಾನು ಹೀಗೆ ಇದ್ದರೆ ಜನ ಹೆದರ್ತಾರೆ ಅಂತ ಹೇಳಿ ಅವನ ರೂಪವನ್ನು ಸಣ್ಣದು ಮಾಡ್ಕೊಂಡಂತೆ. ಗರುಡ ಸಣ್ಣದು ಮಾಡಿಕೊಂಡ್ರೂ ಕೂಡ ದೊಡ್ಡ ರೂಪವೇ, ಆದರೆ ನಿಜವಾಗಿ ಅವನ ಕಾಯ ಬೃಹತ್ ಕಾಯ ಗರುಡನದ್ದು. ಇದೇ ಸಂದರ್ಭದಲ್ಲಿ ಇನ್ನೊಂದು ಕಥೆ ನಡೀತು. ಅಂದರೆ ಇವನು ಮೊಟ್ಟೆಯಲ್ಲೇ ಇದ್ದಾಗ ನಡೆದಂತಹ ಘಟನೆ. ವಿನತಾ ಕದ್ರು ಅಕ್ಕ ತಂಗಿ ಇವರಿಬ್ಬರು ಕೂಡ ಹೀಗೆ ಮಾತಾಡಿಕೊಂಡು ಸಮುದ್ರ ತೀರದಲ್ಲಿ ಕ್ಷೀರಸಾಗರ ಅದರ ಹತ್ರ ತಿರುಗುತ್ತಾ ಇರಬೇಕಾದ್ರೆ ಉಚ್ಚೈಶ್ರವಸ್ಸು, ಅಂದರೆ ಸಮುದ್ರ ಮಥನದಲ್ಲಿ ಹುಟ್ಟಿದಂತಹ ಕುದುರೆ ಉಚ್ಚೈಶ್ರವಸ್ಸು. ಆ ಉಚ್ಚೈಶ್ರವಸ್ಸನ್ನು ಇವರು ನೋಡ್ತಾರಂತೆ. ನೋಡುವುದಕ್ಕಿಂತ ಮುಂಚೆ ಇವರಲ್ಲೇ ಒಂದು ಚರ್ಚೆ ಆಯಿತು, ಉಚ್ಚೈಶ್ರವಸ್ಸು ಯಾವ ಬಣ್ಣ ಅಂತ.
ಅದಕ್ಕೆ ಕದ್ರು ಹೇಳ್ತಾಳೆ, ವಿನತ ಹೇಳ್ತಾಳೆ, ಬಿಳಿ ಅಲ್ವಾ ಅಂತ. ಬಿಳಿ ಅಲ್ವಾ, ಬೇಕಿದ್ರೆ ನಾವು ಇದಕ್ಕೆ ಪಣ ಪಂತ ಕಟ್ಟೋಣ, ಬಿಳಿಯ ಕಪ್ಪ ಅಂತ. ಅದಕ್ಕೆ ಕದ್ರು ಹೇಳ್ತಾಳೆ, ಉಚ್ಚೈಶ್ರವಸ್ಸು ಬಿಳಿ ಇರ್ಬೋದು, ಬಾಲ ಮಾತ್ರ ಕಪ್ಪು ಅಂತ, ಬಾಲ ಮಾತ್ರ ಕಪ್ಪು ಅಂತ ಹೇಳ್ತಾಳೆ. ಯಾವ ಧೈರ್ಯದಲ್ಲಿ ಹೇಳಿದ್ಲು ನೋಡಿ, ವಾಸ್ತವಿಕವಾಗಿ ಇಬ್ಬರು ಕುದುರೆ ನೋಡಿಲ್ಲ, ಆದರೂ ಕೂಡ ಕದ್ರು ಹೇಳಿಬಿಟ್ಲು, ಏ ಅದರ ಬಾಲ ಮಾತ್ರ ಕಪ್ಪು, ಉಳಿದದ್ದೆಲ್ಲ ಬಿಳಿ ಅಂತ. ವಿನತ ಹೇಳ್ತಾಳೆ, ಇಲ್ಲ ಬಾಲವು ಬಿಳಿಯೇ, ಬಾಲವು ಬಿಳಿಯೇ, ನೋಡೋಣ ಬೇಕಿದ್ರೆ ಪಂಥ ಕಟ್ಟೋಣ. ಅದಕ್ಕೆ ಕದ್ರು ಹೇಳ್ತಾಳೆ, ಆಯಿತು ನಾವಿಬ್ಬರು ನಾಳೆ ಹೋಗಿ ಆ ಕುದುರೆಯನ್ನು ನೋಡೋಣ. ಒಂದೊಮ್ಮೆ ನೀನು ಹೇಳಿದಾಗೆ ಅದರ ಬಾಲ ಬಿಳಿಯಾಗಿದೆ ಅಂತ ಹೇಳಿದ್ರೆ ನಾನು ನಿನ್ನ ದಾಸಿ ಆಗ್ತೇನೆ. ಅದೇ ಒಂದೊಮ್ಮೆ ಅದರ ಬಾಲ ಕಪ್ಪಾಗಿದೆ ಅಂತ ಹೇಳಿದ್ರೆ ನೀನು ನನ್ನ ದಾಸಿಯಾಗಬೇಕು ಅಂತ ಕದ್ರು ಹೇಳ್ತಾಳೆ. ವಿನತ ಆಯಿತು ಅಂತ ಒಪ್ಪಿದ್ಲು. ನಾಳೆ ಹೋಗಿ ನೋಡಬೇಕು.